Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆ ಗುಡ್ಡದಲ್ಲಿ ಇವತ್ತು ಮಹಜರು ನಡೆಯುವಂಥದ್ದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಬಂಗ್ಲೆ ಗುಡ್ಡದ ಮಹಜರು ವಿಚಾರದಲ್ಲಿ SIT ಅಧಿಕಾರಿಗಳು ಗೊಂದಲಕ್ಕೆ ಸಿಲುಕಿದ್ದಾರೆ. ಕಾನೂನು ತೊಡಕುಗಳು ಇದೆ, ಹೀಗಾಗಿ SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಗೊಂದಲಕ್ಕೆ ಸಿಲುಕಿದ್ದಾರೆ. ಬಂಗ್ಲೆ ಗುಡ್ಡದ ಮಹಜರು ಬಗ್ಗೆ ಕಾನೂನು ತಜ್ಞರ ಸಲಹೆ ಕೂಡ ಕೇಳಿದ್ದಾರೆ SIT ಅಧಿಕಾರಿಗಳು. ಅಂದ್ರೆ ಕಾನೂನಾತ್ಮಕ ತೊಡಕುಗಳಿಗೆ ಸಂಬಂಧಪಟ್ಟಂತೆ ಕಾನೂನು ತಜ್ಞರ ಸಲಹೆ ಕೂಡ ಕೇಳಿದ್ದಾರೆ. ವಿಠಲಗೌಡ ತೋರಿಸುವಂತಹ ಜಾಗಗಳೇನಿದೆ ಆ ಜಾಗದಲ್ಲಿ ಮಾತ್ರ ಮಹಜರು ಮಾಡಬೇಕಾ, ಅಥವಾ ಈ ಸಂಪೂರ್ಣ ಬಂಗ್ಲೆ ಗುಡ್ಡ ಏನಿದೆ ಈ ಸಂಪೂರ್ಣ ಬಂಗ್ಲೆ ಗುಡ್ಡದಲ್ಲಿ ಮಹಜರು ಮಾಡಬೇಕಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇದೇ ಕಾರಣಕ್ಕಾಗಿ SIT ಅಧಿಕಾರಿಗಳು ಗೊಂದಲಕ್ಕೆ ಸಿಲುಕಿದ್ದಾರೆ. ಸಂಪೂರ್ಣ ಬಂಗ್ಲೆ ಗುಡ್ಡದಲ್ಲಿ ಮಾಡಬೇಕಾ ಅಥವಾ ಯಾವ್ಯಾವ ಜಾಗದಲ್ಲಿ ಆತ ತೋರಿಸ್ತಾರೆ ಅದೇ ಜಾಗದಲ್ಲಿ ಮಾತ್ರ ಮಹಜರು ಮಾಡಬೇಕಾ ಅಂತ ಗೊಂದಲಕ್ಕೆ ಸಿಲುಕಿದ್ದಾರೆ. ಈ ಮಹಜರು ವಿಚಾರದಲ್ಲಿ SIT ಅಧಿಕಾರಿಗಳು ಗೊಂದಲಕ್ಕೆ ಸಿಲುಕಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಶವಗಳನ್ನು ಹೂತಿಟ್ಟಂತಹ ಚಿನ್ನಯ್ಯ ಈ ಕೇಸಲ್ಲಿ ತಾನೇ ಫಿಟ್ ಆಗಿದ್ದಾರೆ. ಅವರು ಫಿಟ್ ಆದ ನಂತರ ಏನು ಬುರುಡೆ ಮೊದಲಿಗೆ ಅವರು ತೋರಿಸಿದ್ರು, ಆ ಬುರುಡೆಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಪ್ರಶ್ನೆ ಮಾಡಿದ್ರು. ಯಾರು ತಂದು ಕೊಟ್ಟಿದ್ದು, ಏನು ಎತ್ತ ಅಂತ ಗೊತ್ತಾದಾಗ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ವಿಠಲಗೌಡ ತಂದು ಕೊಟ್ಟಿದ್ರು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಹೀಗಾಗಿ ಈ ಒಂದು ಬುರುಡೆ ತಂದು ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಮಾಡುವಂತಹ ಸಂದರ್ಭದಲ್ಲಿ, ಅಂದರೆ ಯಾವಾಗ ಯಾವ ಜಾಗದಿಂದ ಆ ಬುರುಡೆ ತಂದಿದ್ರು ಅಂತ ತೋರಿಸೋದಕ್ಕೆ ಹೋಗಿದ್ರು, ಆ ಸಂದರ್ಭದಲ್ಲಿ ಹಲವಾರು ಅಸ್ಥಿ ಪಂಜರಗಳನ್ನು ನೋಡಿರೋದಾಗಿ ಹೇಳಿಕೆ ಕೊಟ್ಟಿದ್ರು. ಇನ್ನು SIT ವಿಚಾರಣೆ ಬಳಿಕ ಸೌಜನ್ಯ ಮಾವ ಏನಿದ್ದಾರೆ ಅವರು ಹೇಳಿಕೆ ಕೊಟ್ಟಿದ್ರು. 5-6 ಶವಗಳ ಒಂದು ಅಸ್ಥಿ ಪಂಜರಗಳನ್ನು ನೋಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಇದೇ ಕಾರಣಕ್ಕಾಗಿ ಮತ್ತೊಮ್ಮೆ ಮಹಜರು ಮಾಡೋದಕ್ಕೆ SIT ಅಧಿಕಾರಿಗಳು ಚಿಂತನೆ ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಕಾನೂನು ತೊಡಕುಗಳಿದ್ದಾವೆ. ಯಾಕಂದರೆ ಚಿನ್ನಯ್ಯ ಬಿಟ್ಟಂತಹ ಬುರುಡೆ ಕಥೆ ಸಂಪೂರ್ಣ ಬುರುಡೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಯಿತು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳಿಗೆ ಕಾನೂನು ತೊಡಕು ಎದುರಾಗ್ತಾ ಇದೆ. ಒಂದು ವೇಳೆ ವಿಠಲಗೌಡರನ್ನ ಕರೆದುಕೊಂಡು ಹೋಗಿ ಮಹಜರು ಮಾಡಿದ್ದೇ ಆದರೆ ಕೇವಲ ಆತ ಯಾವ ಜಾಗಗಳನ್ನು ತೋರಿಸ್ತಾನೆ ಆ ಜಾಗಗಳಲ್ಲಿ ಮಾತ್ರ ಮಹಜರು ಮಾಡಬೇಕಾ, ಅಥವಾ ಇಡೀ ಒಂದು ಬಂಗ್ಲೆಗುಡ್ಡ ಕಾಡಿನ ಪ್ರದೇಶ ಏನಿದೆ ಅದರ ಸಂಪೂರ್ಣವಾಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಹೀಗಾಗಿ ಕಾನೂನು ತೊಡಕುಗಳಿಗೆ ಸಂಬಂಧಪಟ್ಟಂತೆ ಕಾನೂನು ತಜ್ಞರು ಏನೆಲ್ಲ ಒಂದು ಸಲಹೆಗಳನ್ನು ಕೊಡ್ತಾರೆ ಅಂತ ಅವರ ಸಲಹೆ ಪಡ್ಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಇನ್ನು ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಚಿನ್ನಯ್ಯನ ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ಚಿನ್ನಯ್ಯನಿಗೆ ಬೇಲ ಅಥವಾ ಮತ್ತೆ ಜೈಲ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಆರೋಪಿ ಚಿನ್ನಯ್ಯನ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ.
ಬುರುಡೆ ಮ್ಯಾನ್, ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಪರವಾಗಿ ಜಾಮೀನು ನೀಡಬೇಕು ಅಂತ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ರು. ಚಿನ್ನಯ್ಯನ ಪರವಾಗಿ ಜಿಲ್ಲಾ ಕಾನೂನು ಪ್ರಾಧಿಕಾರದ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ರು. ಬೆಳ್ತಂಗಡಿ ತಾಲೂಕು ಕೋರ್ಟ್ ಹೆಚ್ಚುವರಿ ವ್ಯಾವಹಾರಿಕ ಪ್ರಥಮ ದರ್ಜೆ ನ್ಯಾಯಾಲಯಕ್ಕೆ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. SIT ಪರ ವಕೀಲರು ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರೆ. ಅಂದರೆ SIT ಪರ ವಕೀಲರೇನಿದ್ದಾರೆ, ಜಾಮೀನು ಕೊಡಬಾರದು, ಇನ್ನೂ ಹೆಚ್ಚಿನ ವಿಚಾರಣೆಯನ್ನ ಮಾಡಬೇಕು ನಾವು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿರುವಂತಹ ವಿಚಾರಗಳು ಸುಳ್ಳು ಅಂತ ಈಗ ಗೊತ್ತಾಗ್ತಾ ಇದೆ. ಆ ಬುರುಡೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ. ಬುರುಡೆ ಎಲ್ಲಿಂದ ಸಿಕ್ತು, ಏನು ಎತ್ತ, ಅಲ್ಲಿ ಬೇರೆ ಬೇರೆ ಅಸ್ಥಿಪಂಜರಗಳು ಇತ್ತ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಬೇಕು. ಹೀಗಾಗಿ SIT ಪರ ವಕೀಲರು ಚಿನ್ನಯ್ಯನಿಗೆ ಜಾಮೀನು ಕೊಡೋದಕ್ಕೆ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರೆ. ಹೀಗಾಗಿ ವಾದ ಪ್ರತಿವಾದ ಬಳಿಕ ನ್ಯಾಯಾಲಯ ಯಾವ ನಿರ್ಧಾರ ಕೈಗೊಳ್ಳುತ್ತೆ ಕಾದು ನೋಡಬೇಕಾಗತ್ತೆ.